ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನೇ ಚೆನ್ನಾಗಿದ್ದೀನಿ. ಬನ್ನಿ, Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸನ್ನೇ ತೊಗೊಂಡು ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ಬನ್ನಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬೆಲ್ಲೈಕನ್ ಹಿಟ್ ಮಾಡ್ಕೊಂಡಿಲ್ಲ ಅವರು ಹಿಟ್ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ, ಹೊಸ ಹೊಸ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಬಿಟ್ಟರೆ, ಇವಾಗೆಲ್ಲ ನೋಡಿ ಸಬ್ಸಿಡಿ ಲೋನ್ ಎಲ್ಲ ಬಿಟ್ಟಿದ್ದಾರೆ. ನಾನು ನೆಕ್ಸ್ಟ್ ವಿಡಿಯೋ ನಿಮಗೆ ಮಾಡ್ತೀನಿ. ಯಾಕಂದರೆ ಗೂಡ್ಸ್ 4 ವೀಲರ್ ಲೋನ್ ಬಿಟ್ಟಿದ್ದಾರೆ, ಆಮೇಲೆ ವ್ಯಾಪಾರ ಸ್ಟಾರ್ಟ್ ಮಾಡೋಕ್ಕೆ ಲೋನ್ ಬಿಟ್ಟಿದ್ದಾರೆ, 1 ಲಕ್ಷದಿಂದ 2 ಲಕ್ಷವರೆಗೂ ಬಿಟ್ಟಿದ್ದಾರೆ. ಅದು ಏನು ಎತ್ತ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೆ ಬೆಲ್ಲೈಕನ್ನ ಹಿಟ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನಾನು ಮಾಡೋ ವಿಡಿಯೋ ನೀವೇ ಫಸ್ಟು ನೋಡಬೇಕು. ಅದಕ್ಕೆ ಬೆಲ್ಲೈಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಓಕೆನಾ? ಒತ್ತಿ ಒತ್ತಿ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು 5 to 6 minutes video ಇರುತ್ತೆ. ಪ್ಲೀಸ್ ಟೈಮ್ ತೊಗೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಇವತ್ತು ಯಾವುದು ಗುಡ್ ನ್ಯೂಸ್ ಅಪ್ಪ ಅಂತಂದರೆ, ಗೃಹಲಕ್ಷ್ಮಿ ಅಮೌಂಟು ಬರುತ್ತೆ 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 ಅಂತ ನಾವು ವೇಟ್ ಮಾಡ್ತಾ ಇದ್ದೀವಿ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ 3 ತಿಂಗಳಿಂದ ಅನ್ನಭಾಗ್ಯ ಅಮೌಂಟೇ ಬರ್ತಾ ಇದೆ ಅಲ್ವಾ? ಒಂದು ಅದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಎಲ್ಲರೂ ಗೃಹಲಕ್ಷ್ಮಿ ಅಮೌಂಟ್ ಕಾಯ್ತಾ ಇದ್ದಾರೆ, ಬಟ್ ಅನ್ನಭಾಗ್ಯ ಅಮೌಂಟೇ ಬಂದುಬಿಟ್ಟಿದೆ ನಮಗೆ. ಯಾರಿಗೆ? ನಮಗೆಲ್ಲ ಇನ್ನೂ ಯಾರಿಗೂ ಬಂದಿಲ್ಲ, ಬೆಂಗಳೂರವ್ರಿಗೆ ಬಂದಿಲ್ಲ. ಎಸ್, ಬೇರೆ ಜಿಲ್ಲೆಗಳಿಗೆಲ್ಲ ಬಂದುಬಿಟ್ಟಿದೆ ಆಲ್ರೆಡಿ. ಅಂತಂದರೆ ಬೀದರ್ ಜಿಲ್ಲೆನ ಸ್ವತಃ ನಮ್ಮ ತಾಯಿಗೆ ಬಂದಿದೆ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವತಃ ನಮ್ಮ ತಾಯಿಗೇ ಅನ್ನಭಾಗ್ಯ ಅಮೌಂಟು ಬಂದುಬಿಟ್ಟಿದೆ. ಯಾವಾಗ ಅಂತಂದರೆ ನಿನ್ನೆ ಬಿಟ್ಟು ಮೊನ್ನೆ, ಅಂದರೆ 1ನೇ ತಾರೀಕು ಬಂದಿರೋದು ಅವ್ರಿಗೆ. 1ನೇ ತಾರೀಕಿಂದ ಎಲ್ರಿಗೂ ಅನ್ನಭಾಗ್ಯ ಅಮೌಂಟು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಬರುತ್ತೆ. ಗೃಹಲಕ್ಷ್ಮಿ ಅಮೌಂಟು ಖಂಡಿತ ಖಂಡಿತ ಬರುತ್ತೆ. 4,000 ಒಂದೇ ಸಾರಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಬಟ್ ಯಾವಾಗ ಹಾಕ್ತಾರೆ ಅಂತ ನಿಜ ಗೊತ್ತಿಲ್ಲ, ಡೇಟು ಗೊತ್ತಿಲ್ಲ. 10 ಡೇಸ್ ಈ ವಾರದಲ್ಲಿ ಫುಲ್ಲು ಹಾಕ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ವೇಟ್ ಮಾಡೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ನೇ ಇಲ್ಲ ಅಲ್ವಾ, ವೇಟ್ ಮಾಡಬೇಕು ಅಷ್ಟೇ. ಇನ್ನು ಅನ್ನಭಾಗ್ಯ ಅಮೌಂಟ್ ಬಂದುಬಿಟ್ಟು ಬೆಂಗಳೂರು ಅರ್ಬನ್ ಅವ್ರಿಗೆ ಅಥವಾ ಬೇರೆಯವ್ರಿಗೆ ಬಂದಿಲ್ಲ. ಬಟ್ ಬೀದರ್ ಜಿಲ್ಲೆಯವ್ರಿಗೆ ಮತ್ತು ಬೇರೆ ಇನ್ನೂ ಒಂದು 4-5 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅನ್ನಭಾಗ್ಯ ಅಮೌಂಟು. ಬೆಂಗಳೂರವ್ರಿಗೆ ಇನ್ನೂ ಬಂದಿಲ್ಲ, ಬರುತ್ತೆ, ವೇಟ್ ಮಾಡಿ. ಮತ್ತು ನಮ್ಗೆ ಯಾಕೆ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ. ಎಲ್ರಿಗೂ ಬೇರೆಯವ್ರಿಗೆ ಬಂದಿದೆ ಅಂದರೆ ನಮಗೂ ಖಂಡಿತ ಬಂದೇ ಬರುತ್ತೆ. ಓಕೆನಾ ಅಲ್ವಾ?
ಈ ಚಿಕ್ಕ ವಿಡಿಯೋ ನಾನು ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಡಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.